ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸವಿತಾ. ಫ್ರೆಂಡ್ಸ್, ನಿನ್ನೆ ಬಿಗ್ ಬಾಸ್ ಎಪಿಸೋಡನ್ನು ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ದಯವಿಟ್ಟು ನಾನು ಮೊದಲಿಗೆ ನಮ್ಮ ತುಳುನಾಡ ನನ್ನ ಪ್ರೀತಿಯ ಜನತೆಗೆ ಸಾರಿ ಕೇಳ್ತೀನಿ. ಯಾಕೆ ಅಂತೀರಾ? ನಮ್ಮ ಧ್ರುವಂತ್ ಅವ್ರಿಗೆ ಒಂದೆರಡು ಮಾತು ಹೇಳಬೇಕು ಫ್ರೆಂಡ್ಸ್, ಅದಕ್ಕಾಗಿ ದಯವಿಟ್ಟು ಕ್ಷಮೆ ಇರಲಿ ಮ್ಯಾಂಗ್ಳೂರಿಯನ್ಸ್. ಧ್ರುವಂತ್, ಎಂತ ಗೊತ್ತುಂಟಾ? ಎಂತ ಮಾರಯ್ಯ, ನಿಂಗೆ ಮಂಡೆ ಸರಿ ಇಜ್ಜಾ? ನಿಂಗೆ ಮಂಡೆಯಲ್ಲಿ ಬುದ್ಧಿ ಇಜ್ಜ ಮಾರಯ್ಯ? ದಾಯ್ತ ಮಾರಯ್ಯ, ಡೈಲಿ ಇರನ ಗೋಳು ಯಬ್ಬ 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 ಬಾ. ಯಾಕೆ ಅಂತೀರಾ ಫ್ರೆಂಡ್ಸ್? ಎಲ್ಲರಿಗೂ ಬಕೆಟ್ ಹಿಡಿಯೋ ಅಂತ ನಮ್ಮ ಬಕೆಟ್ ರಾಜ ಧ್ರುವಂತ್. ಆದರೂ ಮೇಲೆ ಏನು ಹವ, ಏನು ಗತ್ತು, ತನ್ನನ್ನು ತಾನು ಹೀರೋ ಅನ್ಕೊಬಿಟ್ಟಿದ್ದಾನೆ. ಹೊರಗಡೆ ಬಂದರೆ ಗೊತ್ತು ಅವನಿಗೆ ಏನು ಎಲ್ಲಿ ಹೋಗ್ತಾ ಇದೆ, ನನ್ನ ಮಾನ ಮರ್ಯಾದೆ ಕೊಚ್ಚಿಕೊಂಡು ಮಂಗಳೂರು ಸಮುದ್ರದಲ್ಲಿ ಹೋಗ್ತಾ ಇದೆ ಅನ್ನೋದು ಪುಣ್ಯಾತ್ಮನಿಗೆ ಗೊತ್ತೇ ಇಲ್ಲ. ಹಸಿಮೆಣ್ಸಿನ್ಕಾಯಿ ತಿನ್ನೋ ಟಾಸ್ಕ್ ಇತ್ತು, ಎಲ್ಲರೂ ಕೊಟ್ಟರು ಸರಿಯಾಗಿ ತಿಂದ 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 ತಿಂದ. ನನಗೊಂದು ಡೌಟು ಗಾಯ್ಸ್, ಇವನು ಮೆಣಸಿನ್ಕಾಯಿನ ಬಾಯಲ್ಲಿ ಇಟ್ಕೊಂಡನೋ ಇಲ್ಲ ಬೇರೆಲ್ಲೋ ಇಟ್ಕೊಬಿಟ್ನೋ ಅಂತ ಹಾಗೆ ಉರಿತಾ ಇದ್ದಾನೆ. ಅಶ್ವಿನಿ ಗ್ಯಾಂಗ್ ಸೇರ್ಕೊಂಡಿರೋ ಅಂತ ನಮ್ಮ ಧ್ರುವಂತ್ ನಮ್ಮ ರಕ್ಷಿತನಿಗೆ ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನನ್ನ ತಂಗಿ ನನ್ನ ತಂಗಿ ಅಂತ ಸ್ವಲ್ಪ ದಿನ ಕುಣ್ದ. ಪಾಪ ಆ ಮಗು ಬಾಯಿ ತುಂಬ ಅಣ್ಣ ಅಣ್ಣ ಅಣ್ಣ, ಆ ಅಣ್ಣ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ಲ ನಮ್ಮ ಧ್ರುವಂತಿಗೆ. ಆಮೇಲೆ ಮಲ್ಲಮ್ಮನ ಹಿಡ್ಕೊಂಡ ಸ್ವಲ್ಪ ನನ್ನ ತಾಯಿ ಥರ ತಾಯಿ ಥರ ತಾಯಿ ಥರ ಅಂದ್ಕೊಂಡು ಮಲ್ಲಮ್ಮನ ಕಳಿಸೇ ಬಿಟ್ಟ ಮನೆಗೆ. ಅದಾಗಿ ಈಗ ನಮ್ಮ ರಕ್ಷಿತನಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಅವಳಿಗೆ ಕನ್ನಡ ಗೊತ್ತು, ಅವಳು ಯಾವ ಸೀಮೆ ಮಂಗಳೂರವಳು, ನಾನು ಕೂಡ ಮಂಗಳೂರವನು, ಹಾಗೆ ಹೀಗೆ ನಾನು ಯಾವತ್ತೂ ಮಾತಾಡಲ್ಲ ಬೆಬ್ಬೆಬ್ಬೆ ಅಂತ ಹೇಳ್ತಾಳೆ, ಫೇಕಾಗಿ ಆಡ್ತಾಳೆ, ಮಧ್ಯೆ ಮಧ್ಯೆ ಎಂತ ಗೊತ್ತುಂಟಾ ಎಂತ ಗೊತ್ತುಂಟಾ ಅಂತ ಹೇಳ್ತಾಳೆ ಅಂತ ಬೊಗಳದ ಬೊಗಳದ ಬೊಗಳದ. ಗಾಯಸ್, ನೀವು ನೋಡಿರ್ತೀರ. ಮಿಸ್ಟರ್ ಧ್ರುವಂತ್ ಅವರೇ, ದಯವಿಟ್ಟು ಹೇಳ್ತೀರಾ ನೀನು ಯಾವ ಸೀಮೆ ಮಂಗಳೂರವನು ಅಂತ? ರಕ್ಷಿತಾ ಮಂಗಳೂರವಳು ಕಂದ, ಆಯಿತಾ? ಆದರೆ ಅವಳದು ಎಜುಕೇಷನ್ ಆಗಲಿ, ಬೆಳೆದಿದ್ದಾಗಲಿ, ಚೈಲ್ಡ್ಹುಡ್ ಎಲ್ಲ ಬಾಂಬೆನಲ್ಲಿ ಆಗಿರೋದು. ರಜೆ ಇರುವಾಗ ಹಾಲಿಡೇಸಲ್ಲಿ ಅಜ್ಜಿ ಮನೆಗೆ ಉಡುಪಿಗೆ ಬರ್ತಾಳೆ, ಹೋಗ್ತಾಳೆ. ಅಂಥದ್ರಲ್ಲೂ ಬಿಗ್ ಬಾಸಲ್ಲಿ ಕನ್ನಡ ಮಾತಾಡಬೇಕು ಅನ್ನೋದೇ ಒಂದು ಇದಿರೋದು. ಅವಳು ಕನ್ನಡದಲ್ಲೇ ಎಷ್ಟು ಸಾಧ್ಯ ಅಷ್ಟು ಮಾತಾಡ್ತಿದ್ದಾಳೆ. ಅದು ಸ್ಟಾರ್ಟಿಂಗಿಂದ ಗೊತ್ತು ನಿನಗೆ, ಇಡೀ ಕರ್ನಾಟಕ ಜನತೆಗೆ ಗೊತ್ತು ಏನು ಅಂತ. ನಮಗೆ ಯಾರಿಗೂ ಫೇಕ್ ಅಂತ ಅನ್ನಿಸ್ತಾ ಇಲ್ಲ. ನಿಂದು ಒಟ್ಟಲ್ಲಿ ಏನು ಗೊತ್ತಾ ಮರಯ್ಯ, ಎಲ್ಲರ ಯಾರು ಸ್ವಲ್ಪ ಇದಾಗಿ ಇರ್ತಾರೆ ಅಲ್ಲಿ ಹೋಗ್ತೀಯ, ಅಲ್ಲಿ ನಿನ್ನನ್ನು ನೀನು ಗುರ್ತಿಸ್ಕೋಬೇಕು, ಆಯಿತಾ? ಅವ್ರಿಗೆ ಬಕೆಟ್ ಇಟ್ಕೊಂಡು ಹೋಗ್ತೀಯ. ಈಗ ರಕ್ಷಿತಾ ಮತ್ತು ಗಿಲ್ಲಿ ಹವ ಸೂಪರ್ ಆಗಿದೆ ಅಂತ ಗೊತ್ತು ನಿನಗೆ, ಹಾಗಾಗಿ ಗಿಲ್ಲಿ ಸರಿ ಕೊಡ್ತಾನೆ. ನೀನು ಒಂದು ಮಾತಾಡಿದ್ರೆ ಅವನು 50 ವಾಪಸ್ ಕೊಡ್ತಾನೆ, ನಿನಗೆ ತಗೊಂಡು ಲೆಕ್ಕ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಬೆ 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 ಅಂತೀಯ. ಈಗ ಪಾಪ ರಕ್ಷಿತಾ ಕಂದಮ್ಮ ಅದಕ್ಕೆ ಮಾತಾಡಿದ್ರೆ ಅದೊಂದು ಸ್ಮೈಲ್ ಮಾಡಿಕೊಂಡು ಸುಮ್ಮನೆ ಕೂರುತ್ತೆ. ಒಂದು ತಿಳ್ಕೊ, ಸ್ಲ್ಯಾಂಗ್ಗೆ ಇನ್ಸಲ್ಟ್ ಮಾಡಿದೀಯಾ ಎಂತ ಗೊತ್ತುಂಟಾ ಅಂತ ಹೇಳಿಬಿಟ್ಟು ನೀನು ಪದೇ ಪದೇ ನಾನು ಮಂಗಳೂರು ಅಂತೀನಿ, ನೀನು ಎಲ್ಲಿ ಕೂಡ ಮಾತಾಡಿರೋದು ನಾನು ನೋಡಿಲ್ಲಪ್ಪ. ಫ್ರೆಂಡ್ಸ್, ನೀವ್ಯಾರಾದರೂ ನೋಡಿದ್ದೀರಾ? ನೀನು ಪಕ್ಕಾ ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಮಾತಾಡ್ತೀಯ, ಆಯಿತಾ? ನಾನು ಕೂಡ ಕೂರ್ಗವಳು, ಆದರೆ ಪಕ್ಕದ ಮಂಗಳೂರು ನನಗೆ ತುಂಬ ಫೇವ್ರೆಟ್ಟು, ಆಯಿತಾ? ನಾನು ಕೂಡ ಆ ಭಾಷೆನ ತುಂಬ ಪ್ರೀತಿ ಮಾಡ್ತೀನಿ. ಅಲ್ಲಿ ಕನ್ನಡ ಹೀಗೇ ಇರುತ್ತೆ ಅನ್ನೋದು ಗೊತ್ತು. ನೀನು ಸ್ವಲ್ಪ ದಡ್ಡನ ಮಗ ಅಂತ ಅನಿಸುತ್ತೆ, ಅದಕ್ಕೆ ನಿನಗೆ ಗೊತ್ತಿಲ್ಲ. ಇಲ್ಲ ನಿನ್ನ ಹೈಲೈಟ್ ಮಾಡ್ಕೊಳ್ಳೋಕ್ಕೆ ಗೆದ್ದೆತ್ತಿನ ಬಾಲ ಹಿಡಿಯೋನು ನೀನು, ಆಯಿತಾ? ಈಗ ಅಶ್ವಿನಿನ ಹಿಡ್ಕೊಂಡಿದೀಯ, ಅಶ್ವಿನಿ ಜೊತೆ ಸೇರಿಕೊಂಡು ರಕ್ಷಿತಾ ಗಿಲ್ಲಿ ಹವ ನಿನಗೆ ಗೊತ್ತಾಗಿದೆ, ಅದಕ್ಕೆ ಇವರ ಹಿಂದೆ ಟಾರ್ಗೆಟ್ ಮಾಡೋಕ್ಕೆ ಹೊರಟಿದೀಯ ಅಷ್ಟೇ. ಸ್ವಲ್ಪ ನೀನು ಮೊದಲೇ ಹೇಳ್ದೆ, ನನಗೆ ಬಿಗ್ ಬಾಸೇ ಬೇಡ, ಗೋಶಾಲೆ ಹೋಗ್ಬಿಡ್ತೀನಿ, ದೇಶಾಂತರ ದೇಶಾಂತರ ಹೋಗೋನು ಇಲ್ಲೇನು ಕೀಳೋಕ್ಕೆ ಬಂದಿದೀಯಾ? ಇದ್ದ ಮೇಲೆ ಆಟ ನೀನು ಸುದೀಪ್ ಸರ್ಗೆ ನೀನು ಕ್ವಶನ್ ಕೇಳೋ ಅಂಥವನು, ಅಂಥದ್ರಲ್ಲಿ ನಿನ್ನ ಏನೋ ಇಟ್ಕೊಂಡಿದ್ದಾರೆ, ಆಯ್ತಾ ಕಂದ? ಹುಷಾರಾಗಿರೋ. ನಿನ್ನ ಭಾಷೆ, ನೀನು ಆಡೋ ರೀತಿ ನಿನಗೆ ದೊಡ್ಡ ಗತ್ತಿದ್ರೆ ಹೊರಗಡೆ ತೋರಿಸು, ನಿನ್ನ ಮನೆಯವರೊಟ್ಟಿಗೆ ತೋರಿಸು. ಜನಗಳ ಮುಂದೆ ಹುಚ್ಚುಚ್ಚಾಗಿ ಮಾತಾಡಿ ಕಿರ್ಚ್ಕೋಬೇಡ. ನಿನಗೆ ಅದೆಲ್ಲ ಸರಿ ಮಾರಯ್ಯ, ನಿನಗೆ ಬೇಕಿತ್ತ ಹೋಗಿ ಹೋಗಿ ರಕ್ಷಿತನ ಜೊತೆ ಉಗಿಸ್ಕೊಂತಿದೀಯಲ್ಲ ನಾಯಿ ಥರ, ನಿನಗೆ ಯಾಕೆ ಬೇಕು? ನೀನು ಹೋಗಿರೋದು ಆಟ ಆಡೋಕ್ಕೆ. ಯಾವಳಿಗೆ ಯಾವನಿಂದೆ ಹೋದ್ರೇನು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರೇನೋ, ನೀನಾಗ ಕರೆದು ಕೂರಿಸ್ಕೊಂಡು ಮಾತಾಡುವಾಗ ಚೆನ್ನಾಗಿತ್ತಾ? ಅದನ್ನು ನೀನು ಹೇಳೋದೇನಿದೆ? ಫಸ್ಟು ನನ್ನಿಂದೆ ಬಂದ್ಲು, ಅಭಿಷೇಕ ಆಯಿತು, ಆಮೇಲೆ ಅಭಿಷೇಕು, ನಾನು, ಇನ್ನೊಬ್ಬ ಇದ್ದಾನಲ್ಲಪ್ಪ ಸೂರಜು, ಈಗ ಲಾಸ್ಟಿಗೆ ಸೂರಜು, ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಹೀಗೆ ಅವರ ಇದು. ನೀನು ಹೇಳೋ ರೀತಿ ನಿನಗೆ ಸರಿ ಇರ್ಬೋದು, ನೀನು ಯೂಸ್ ಮಾಡೋ ಪದ ಬಳಕೆ ಇದೆಯಲ್ಲ, ಕೇಳೋರಿಗೆ ಅದು ಬೇರೆ ಥರ ಪೋಟ್ರೆ ಆಗುತ್ತೆ. ಒಂದು ಹೆಣ್ಣು ಮಕ್ಕಳಿಗೆ ಆ ಥರ ಬೊಗಳೋಕ್ಕೆ ಹೋಗಬೇಡ. ಅವರಿಂದ ಇವರಿಂದ ಹೋಗ್ತಾರೆ ಅಂತ ಹೇಳಿದ್ರೆ ಏನಂತ ಅರ್ಥ? ಅದು ಬೇರೆ ಥರ. ನೀನು ಮತ್ತೆ ನಿನಗೆ ಸುದೀಪ್ ಸರ್ ಕೇಳಿದಾಗ ನೀನು ಹೇಳ್ತೀಯ, ನಾನು ಆ ಅರ್ಥ ಅಲ್ಲ ಸರ್, ಈ ಅರ್ಥ ಅಲ್ಲ ಸರ್ ಅಂತ. ಈಗ ಇಷ್ಟೊಂದು ಹುಚ್ಚನಾಯಿ ಥರ ಬೊಗಳ್ತಾ ಇದೆಯಲ್ಲ, ಕೂತ್ಕೊಂಡು ಮೆಣಸಿನ್ಕಾಯಿ ತಿಂದು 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 ರಕ್ಷಿತನಿಗೆ ಆಡ್ಕೊಂಡೆ ಅಲ್ಲ ನೀನು. ಹಾಂ, ನೀನು ಕೂಡ ಸುದೀಪ್ ಸರ್ ಮುಂದೆ ಹಿಂಗೆ ತಾನೆ ಈಗ ಬಿಗ್ ಬಾಸ್ ಮನೇಲಿ ಬೊಗಳ್ತೀಯಲ್ಲ ಎಲ್ಲರ ಹತ್ರ, ಹಾಗೆ ಸುದೀಪ್ ಸರ್ ಮುಂದೆ ಬೊಗಳ್ತೀಯ ನೀನು? ಇಲ್ಲ ತಾನೇ. ಅಂಥದ್ರಲ್ಲಿ ನಿನಗಿಂತ ಎಷ್ಟೋ ಪುಟಾಣಿ ಮಗು ಅದು, ಅವಳು ಅವ್ರನ್ನ ನೋಡುವಾಗಲೇ ಎದುರ್ಕೊಂತಾಳೆ, ಏನಂತ ಮಾತಾಡಬೇಕು? ಅದು ಬಿಗ್ ಬಾಸ್ ಮನೆಗೆ ಬಂದು ಗೊತ್ತಿಲ್ಲದೆ ಇರೋ ಕೆಲವೊಂದು ವರ್ಡ್ಸ್ಗಳನ್ನ ಕಲ್ತ್ಕೊಂಡು ಕಲ್ತ್ಕೊಂಡು ಮಾತಾಡ್ತಾ ಇದ್ದಾಳೆ. ನಿನಗಷ್ಟು ಬುದ್ಧಿ ಇಲ್ವಾ ದೇವ್ರು ಕೊಟ್ಟಿರೋದು? ಹಾಂ, ಮಲ್ಲಮ್ಮ ನೋಡ್ಸಾಯ್ತು, ಚಂದ್ರಣ್ಣ ನೋಡ್ಸಾಯ್ತು, ಎಲ್ಲರನ್ನೂ ಓಡಿಸ್ದೆ. ಮತ್ತು ನಿನ್ನ ಬಾಯಲ್ಲಿ ಬರೋ ಸುಲಲಿತವಾಗಿ ನನಗೆ ಹೆಣ್ಣು ಮಕ್ಕಳು ಅಂದರೆ ಆಗಲ್ಲ, ನನಗಿಷ್ಟನೇ ಇಲ್ಲ ಅಂತೀಯ. ಅಶ್ವಿನಿ ಏನು ಗಂಡ್ಸ? ರಕ್ಷಿತನ ಹತ್ರ ಕೂತ್ಕೊಂಡಿದ್ದಲ್ಲ ತಂಗಿ ಅಂತ, ಅವಳೇನು ಗಂಡ್ಸ? ಹಾಂ, ನೀನೇ ಮತ್ತೆ ಹೆಣ್ಣು ಮಕ್ಕಳ ಹತ್ರ ನಿನಗೆ ಆಗದೆ ಇರೋನು ಹೆಣ್ಣು ಮಕ್ಕಳು ಗುಂಪಲ್ಲೇ ಸೇರ್ಕೊಂಡು ಯಾಕೆ ಮಾತಾಡ್ತೀಯ ಸುಮ್ಮನೆ? ನಿನಗೆಲ್ಲ ಇದು ಚೆನ್ನಾಗಿ ಅನಿಸುತ್ತಾ? ಲಾಸ್ಟಿಗೆ ಅದಾಯಿತು, ಕಾವು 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 ಅಂತ ಅವಳ ಹತ್ರ ಹೋದೆ, ಗಿಲ್ಲಿ ಹತ್ರ ಉಗಿಸ್ಕೊಂಡೆ. ನೀನಾದರೆ ಸುಮ್ಮನೆ ಇರ್ತೀಯಾ? ನಿನ್ನ ಟೀಮಲ್ಲಿ ಬೇರೆಯವ್ರು ಮಾತಾಡುವಾಗ ನೀನು ಸೆಂಟ್ರಲ್ ಹೋಗಲ್ವಾ? ಮತ್ತೆ ಹೇಳ್ತೀಯಾ ಸೆಂಟ್ರಲ್ ಬರಬೇಡ ಅಂತೀಯ. ಏನು ಗುರು ನಿಂದು ಕರ್ಮ, ಏನಾಗಿದೆ ನಿನಗೆ? ಹಾಂ, ನಿನ್ನ ದುರಹಂಕಾರ ಪಿತ್ತ ನೆತ್ತಿಗೇರ್ಬಿಟ್ಟಿದೆ. ಅಲ್ಲ ಗುರು, ಹಣೆ ಕುಂಕುಮ ಇಟ್ಕೊಂಡು ಹಿಂದೆ ಜುಟ್ಟು ಕಟ್ಕೊಂಡು ಕಣ್ಣು ಮುಚ್ಕೊಬಿಟ್ಟು ಸ್ವಾಮೀಜಿ ಥರ ಮಾತಾಡ್ತೀಯಲ್ಲ ಮಾರಯ್ಯ, ಆ ಕುಂಕುಮಕ್ಕಾದರೂ ಒಂದು ಬೆಲೆ ಕೊಡು. ಹಾಂ, ಕುಂಕುಮ ಇಟ್ಕೊಂಡು ತಲೆ ಬಾಚ್ಕೊಂಡು ಜೆಲ್ ಹಚ್ಕೊಂಡು ಪೋನಿ ಕಟ್ಕೊತೀಯಲ್ಲ, ಆ ಕುಂಕುಮಕ್ಕಾದರೂ ಒಂದು ಬೆಲೆ ಕೊಟ್ಟು ಮಾತಾಡೋದಕ್ಕಲ್ಲಿ ಇನ್ನು ಸ್ವಲ್ಪ ದಿವಸ ಬಿಗ್ ಬಾಸ್ ಮನೇಲಿರ್ಬೋದು. ನೀನು ಹೋಗಿರೋದು ಆಟ ಆಡೋಕ್ಕೆ, ಅದ ಬಿಟ್ಟು ಅವ್ರು ಅಲ್ಲೋದ್ರು ಇವ್ರು ಇಲ್ಲೋದ್ರು ಅವ್ರು ಅದು ಮಾಡಿದ್ರು ಅಂತ ಅದೆಲ್ಲ ಸರಿ ಮಚ್ಚ. ನಿನ್ನ ಒಂದು ಕೇಳ್ತೀನಿ, ಗಿಲ್ಲಿನ ಹೋಗಿ ಬಂದು ಟಾರ್ಗೆಟ್ ಮಾಡ್ತಾ ಇದ್ದಲ್ಲ ನೀನು, ಬನೀನ್ ಹಾಕೊಂಡು ತಿರುಗ್ತಾನೆ, ಕೆರ್ಕೊಂಡು ತಿರುಗ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ, ಬಡವಂತರ ತೋರಿಸ್ಕೊಂತಾನೆ. ನಿನಗೆ ಯಾವಾಗ ಹೇಳ್ದ ಗಿಲ್ಲಿ ಬಡವ ಅಂತ? ರೈತನ ಮಗ ಕಣೋ ಅವನು. ರೈತ ಯಾವತ್ತಾದ್ರೂ ಬಡವ ಆಗಿರೋದು ನೋಡಿದ್ಯಾ ನೀನು? ನೋಡಿದ್ಯಾ? ಬನ್ನಿ, ಅವನು ಕಂಫರ್ಟು. ನೀನೇನು ಮನೇಲಿ ಏನು ಹಾಕೊಂಡು ಹೋಗ್ತೀಯಾ? ಫುಲ್ ಅವರು ಎಲ್ಲ ಹಾಕೊಂಡು ಕವರ್ ಆಗಿ ಕೂತ್ಕೊಂತೀಯಾ? ಅವನು ಬಿಗ್ ಬಾಸ್ ಮನೆ ಅವನ ಮನೆ ಥರನೇ ಫೀಲ್ ಮಾಡ್ತಿದ್ದಾನೆ. ಅವನಿಗೆ ಹೇಗೆ ಕಂಫರ್ಟು ಆ ಡ್ರೆಸ್ಸನ್ನು ಹಾಕ್ಕೊತಾನೆ. ಹಾಗಂತ ಏನಾದರೂ ಅಸಹ್ಯವಾಗಿ ಕಾಣಿಸ್ಕೊಂತಿದ್ದಾನ ಗಿಲ್ಲಿ? ಇಲ್ಲ ಅಲ್ವಾ? ಬನಿಯನ್ ಹಾಕ್ಕೊಂಡು ಒಂದು ಪ್ಯಾಂಟೋ ಇಲ್ಲ ಶಾರ್ಟ್ಸೋ ಹಾಕೋತಾನೆ. ಹಾಗೆ ಅಸಹ್ಯವಾಗಿ ಎಲ್ಲ ಕಂಡ್ರೆ ಹೇಳಲ್ವಾ ಬಿಗ್ ಬಾಸು? ಹಾಂ, ನೀನು ಎಲ್ಲ ಹಾಕೊಂಡ್ಬಿಟ್ಟು ನೀನು ಎಲ್ಲ ಇದ್ದವನ್ ಥರ ತೋರಿಸ್ಕೊಳಕ್ ನೋಡ್ತೀಯ. ಆದರೆ ನೀನು ನಿನ್ನ ಬುದ್ಧಿ, ನಿನ್ನ ಕೆಟ್ಟ ಬುದ್ಧಿ ಇದೆಯಲ್ಲ, ಅದರಲ್ಲಿ ನೀನು ಬಡತನ ರೇಖೆಗಿಂತ ಇನ್ನೂ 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 ಕೆಳಗೆ. ನಿನ್ನ ಬುದ್ಧಿಯಲ್ಲಿ ನೀನು ತೀರಾ ಕಳಪೆ ಹೋಗ್ಬಿಟ್ಟಿದೀಯ. ನಿನ್ನ ಮಾತು ಎಲ್ಲ. ನೀನು ಶರ್ಟ್ ಕೊಟ್ಟಲ್ಲ, ನೀನು ಹೇಳೋದೇನಿತ್ತು, ಹೇಳೋದೇನಿದೆ? ನಿನ್ನ ಬುದ್ಧಿ ಎಷ್ಟು ಚೀಪ್ ಅಂತ ನೀನು ನಿನ್ನೆ ಹೇಳ್ದಲ್ಲ, ನಂದೊಂದು ಫ್ಲೋರಲ್ ಪ್ರಿಂಟ್ ಶರ್ಟ್ ಕೊಟ್ಟೆ, ಹಾಕೊಂಡ ಮೇಲೆ ತಗೊಂಡೋಗಿ ಎಸ್ದ. ನೀನು ಕೊಡೋದು ಯಾಕೆ ಬೇಕಿತ್ತು? ಅವನು ಎಸ್ದ ಅಂತ ಎಸೆಯೋ ಹಂಗೆ ಮಾಡ್ಕೊಳ್ಳೋದು ಯಾಕೆ ಬೇಕಿತ್ತು ನೀನು? ನಿನಗೆ ಯಾರು ಹೇಳಿದ್ದು ಕೊಡೋಕ್ಕೆ? ಕೊಟ್ಟೆ ಅನ್ನೋದನ್ನು ಹೊಗ್ಳ್ಕೊಂತೀಯ ನೀನು. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಥರ ಬದುಕಿದ್ರೆ ಜನ ಇನ್ನೂ ಪ್ರೀತಿ ಮಾಡ್ತಾರೆ ನಿನ್ನ. ನೀನು ಬರೀ ಅವರಾಗಲ್ಲ ಇವರಾಗಲ್ಲ ಇವರಾಗಲ್ಲ ಅಂದ್ಕೊಂಡು ಕೂತ್ಕೊಂಡು ಬಾಯ್ ಬಡ್ಕೊತೀಯ. ಮತ್ತೆ ನಿನಗೆ ಮಚ್ಚ ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, ಸರಿಯಾಗಿ ಸಗಣಿ ಸುರಿದಿದ್ದಾರೆ ನಿನಗೆ ಸರಿಯಾಗಿ. ಮೊದಲೇ ಹೇಳಿದ್ದೆ ಗೋಶಾಲೆಗೆ ಹೋಗ್ಬಿಡ್ತೀನಿ ಅಂತ, ಸಗಣಿ ಸುರಿಸ್ಕೊಬಿಟ್ಟು ಬೇಕಿತ್ತ ನಿನಗೆ ಇದೆಲ್ಲ ಬೇಕಿತ್ತಾ? ನಾವೇನೋ ನಿನ್ನ ಅಂದ್ಕೊಂಡಿದ್ವಿ ಸ್ಟಾರ್ಟಿಂಗು, ಅಯ್ಯೋ ಪಾಪ ಜೀವನದಲ್ಲಿ ನೊಂದಿದ್ದಾನೆ ಏನೋ ಆ ಫ್ರಸ್ಟ್ರೇಷನಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಕೂಡ ಸ್ವಲ್ಪ ಚೆನ್ನಾಗಿರೋಣ ಅಂದ್ಕೊಂಡಾಗ ಅವನಿಗೆ ಪುನಃ ಹಳೆದೆಲ್ಲ ನೆನಪು ಬಂದಿರ್ಬೋದು, ಅವನಿಗೆ ಬೇರೆ ಟೈಪ್ ಆಗ್ತಾ ಇದೆಯೇನೋ ಅಂತ ಅಂದ್ಕೊಂಡಿದ್ವಿ. ನೀನು ವಸ್ಟಲ್ಲಿ ವಸ್ಟಲ್ಲಿ ವಸ್ಟ್ ಅಂತ ಪ್ರೂವ್ ಮಾಡ್ತಾ ಇದೀಯ. ಸುಮ್ಮನೆ ಬಂದ, ಆಟ ಆಡ್ದ, ಎಲ್ಲರ ಜೊತೆ ಒಳ್ಳೇದು ಅನ್ಸ್ಕೊಂಡ, ಇಲ್ಲ ಯಾರ ಜೊತೆ ಸೇರೋಕ್ಕೆ ನಿನಗೆ ಇಷ್ಟ ಇಲ್ಲ ಅಂದರೆ ನಿನ್ನ ಪಾಡಿಗೆ ನೀನು ಇದ್ಕೊಂಡು ಆಟ ಆಡ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲರನ್ನೂ ನಿನ್ನ ನೀನು ಹೈಲೈಟ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಟಾರ್ಗೆಟ್ ಮಾಡ್ಕೊಂಡು ಆ ಟಾರ್ಗೆಟಲ್ಲೂ ದಿಮಾಕು ದೌಲತ್ತು ತೋರಿಸ್ತೀಯ. ಯಾರಿಗುರು ಒಪ್ಪುತ್ತಾರೆ. ಅಭಿಷೇಕ್ ಕೊಟ್ಟ ಸರಿಯಾಗಿ, ಆಯ್ತಮ್ಮ ನೀನು ಹೃತಿಕ್ ರೋಷನ್ನು, ನಿನ್ನ ಹಿಂದೆ ಎಲ್ಲ ಹುಡುಗಿರು ಬರೋಕ್ಕೆ ಪರದಾಡ್ತಾರೆ ಅಂತ ಹೇಳಿ. ಹೃತಿಕ್ ರೋಷನ ನೀನು ಈ ಹುಟ್ಟಲ್ಲಿದ್ದೇ ನೀನು ಈ ಥರ ಅಳ್ಳಾಡ್ಸ್ಕೊತಿದೀಯ, ನೀನೇನಾದರೂ ಆ ಲೆವೆಲಲ್ಲಿದ್ದರೆ ನಿಂದು ಇದೇ ಬೇರೆ ಏನೋ ನಿನ್ನ ಮೇಲೆ ಒಂದು ಇದಿತ್ತು ಆಯಿತಾ. ಯಾಕೆಲ್ಲರೂ ಇವನ್ನ ಹೀಗೆ ಮಾಡ್ತಾರೆ, ಯಾಕೆ ಇವನು ಒಂಟಿ ಒಂಟಿಯಾಗಿ ಕೂತಿರ್ತಾನೆ, ಇವನು ಪ್ರಪಂಚನೇ ಬೇರೆ ಪ್ರಪಂಚದಲ್ಲಿ ಇರ್ತಾನಲ್ಲ ಅಂದ್ಕೊಂಡೆಲ್ಲ. ನೀನು ಆಡೋ ಆಟ, ನೋಡೋ ನೋಟ, ನಿನ್ನ ದಿಮಾಕಿನ ಮಾತುಗಳು ನೋಡುವಾಗ ಸರಿಯಾಗಿ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಹೆಣ್ಮಕ್ಳು ಅಂದರೆ ಆಗಲ್ಲ ಅಂತ ಬೊಗಳೋ ನೀನು, ನಿನ್ನ ಮನೇಲಿ ನಿನ್ನ ತಾಯಿ ಇದ್ದಾರೆ, ಒಂದು ಇದರಲ್ಲಿ ಹೇಳಿದ್ದೆ ನೀನು, ನನ್ನ ಫ್ಯಾಮಿಲಿಗೆ, ನನ್ನ ಅಪ್ಪನಿಗಾಗಲಿ ಅಮ್ಮನಿಗಾಗಲಿ ಯಾರಾದರೂ ಮಾತಾಡೋಕ್ಕೆ ಏನಾದರೂ ಬಂದರೆ ನಾನು ಸಹಿಸಲ್ಲ, ಯಾಕೆ ನಿನ್ನ ಅಮ್ಮ ಹೆಣ್ಣಲ್ವಾ, ಅವ್ರಿಗೂ ಹೀಗೆ ಹೇಳ್ತೀಯ ನನಗೆ ಹೆಂಗಸರು ಅಂದರೆ ಆಗಲ್ಲ ಅಂತ ಹೇಳಿಬಿಟ್ಟು. ನೀನು ಹೆಂಗಸರು ಅಂದರೆ ಆಗದೇ ಇರೋನು ಬಿಗ್ ಬಾಸ್ ಮನೆಗೆ ಯಾಕೆ ಬಂದೆ ನೀನು? ಬಿಗ್ ಬಾಸಲ್ಲಿ ಬರೀ ಹುಡುಗರು ಗಂಡಸರು ಇರ್ತಾರೆ ಅಂದ್ಕೊಂಡಿದ್ದ, ಯಾಕೆ ಬಂದೆ? ಎಲ್ಲರೂ ಆಡ್ತಿದಾರಲ್ಲ, ಅವರೆಲ್ಲ ನಿನ್ನ ಥರನೇ ಆಡ್ತಾ ಇದ್ದಾರಾ? ಒಬ್ಬೊಬ್ಬನೇ ಹೋಗಿ ಕೂತ್ಕೊಳ್ಳೋದು ಏನು ಸಿಂಪತಿಗಿಟ್ಸೋಕ್ಕೆ? ನಿನಗೆ ಗೊತ್ತಾ ಗಿಲ್ಲಿಗೆ ರಕ್ಷಿತಂಗೆ ಹೊರಗಡೆ ಯಾವ ರೀತಿ ಫ್ಯಾನ್ಸ್ ಫಾಲೋವರ್ ಇದೆ ಅಂತ? ತಲೆ ಸುತ್ತಿ ಬಿದ್ದೋಗ್ಬಿಡ್ತೀಯ ನೀನು. ಬರೀ ಇಷ್ಟಕ್ಕೆ ಉರ್ಕೊಳ್ತಿದೀಯ ಬಿಗ್ ಬಾಸ್ ಮನೆಯಲ್ಲಿ. ನೀನು ಹೊರಗೆ ಬಂದು ನೋಡಿದ್ರೆ ಅವರ ಫ್ಯಾನ್ ಫಾಲೋವರ್ಸ್ ಹವಾನ ಸತ್ತೋಗ್ಬಿಡ್ತೀಯ, ಎಲ್ಲ ಕಡೆಯಿಂದನೂ ಮೆಣಸಿನ್ಕಾಯಿ ತಿನ್ಕೊಬಿಡ್ತೀಯ ಆಮೇಲೆ ನೀನು, ಆಯಿತಾ? ಒಂದು ಹೆಣ್ಣಿಗೆ ಬೆಲೆ ಕೊಡೋದು ಕಲಿ. ಯಾಕಾಗಿ ಹಿಂದೆ ಹಿಂದೆ ಬರ್ತಾರೆ ನಿನ್ನ ಹಿಂದೆ ಏನು ಅಂತ ನಿನ್ನ ಹಣೆ ಬರ ಅಲ್ಲೆಲ್ಲ ಹೇಳ್ಕೊಂಡಿದೀಯ. ನಾನು ಹಾಗೆ, ನಾನು ಹೀಗೆ, ನನಗೆ ಪರ್ಸನಲ್ಲಾಗಿ ನಾನು ನೊಂದಿದ್ದೀನಿ. ನೀನು ಪರ್ಸನಲ್ಲಾಗಿ ನೀನು ನೊಂದು ಬೆಂದು ಹೋಗಿರೋನ ಹತ್ರ ನಿನಗೆ ಹೆಣ್ಮಕ್ಳು ಬಂದು ನಿನಗೆ ಅಂಟ್ಕೊಂಡು ಕೂತ್ಕೊಳ್ಳೋಕೆ ಅವರಿಗೇನು ಹುಚ್ಚುನಾಯಿ ಕಡ್ದಿದೀಯಾ? ಏನು ಅಷ್ಟು ಪೆದ್ರ ಇದ್ದಾರ ಹೆಣ್ಮಕ್ಳು? ರಾಶಿಕಾ ಸೂರಜ್ ಜೊತೆ ಅದು ಅವಳ ಕಂಫರ್ಟ್ ಝೋನು, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ಅದನ್ನು ಕೇಳ್ತಾರೆ ಸುದೀಪ್ ಅವ್ರು, ಕೇಳ್ತಾರೆ, ಎಲ್ಲ ಕೇಳ್ತಾರೆ. ನಿನಗೇನು ಅದನ್ನು ಕಟ್ಕೊಂಡು ಯಾವಳು ಯಾವನ ಹತ್ರ ಕೂತ್ಕೊಂಡ್ರೆ, ನಿನ್ನ ಹತ್ರ ಕೂತ್ಕೊಂಡಿದ್ರೆ ಖುಷಿ ಪಡ್ತಾ ಇದ್ದ, ಈಗ ಅದಕ್ಕೆ ನಿನಗೆ ಉರ್ಕೊತಾ ಇದೀಯಾ ಅಂತ ಅನ್ಸುತ್ತೆ. ಹೋಗಿ ಬಂದು ಎಲ್ಲರದು ಮುಗೀತು. ಈಗ ಈ ಸಲ ಫ್ರೆಂಡ್ಸ್ ಅಶ್ವಿನಿ ಯಾಕೋ ಒಂದು ಸ್ವಲ್ಪ ರಕ್ಷಿತನ ಜೊತೆ ಒಂಚೂರು ಮಾತಾಡೋ ಥರ ಎಲ್ಲ ಇದು ಮಾಡ್ತಿದ್ದಾಳೆ. ಈಗ ಇವನು ಶುರು ಮಾಡ್ಕೊಂಡ, ಆಯಿತಾ? ಆ ಮಗುನ ನೋಡಿದ್ರೆ ಇವನು ಉರಿತಾನೆ. ಮತ್ತು ಹೈಲೈಟಾಗಿ ಶರ್ಟದ್ದು ತೊಗೊಬಂದು ಹೇಳ್ಬಿಟ್ಟ. ಆಮೇಲೆ ಸ್ಮೈಲ್ ಬೇರೆ ಅಂತ ಗಿಲ್ಲಿನ ನೋಡಿ. ಗಿಲ್ಲಿ ಇರೋದೇ ಹಂಗೆ, ಹೊರಗಿರೋದು ಹಂಗೆ, ಮನೆ ಒಳಗಿರೋದು ಆ ಥರ. ಅವನು ಕಲ್ತಿರೋದೇ ಹಾಗೆ, ಮಾತೇ ಹಾಗೆ, ಸ್ಟೈಲೇ ಹಾಗೆ, ಆ್ಯಟಿಟ್ಯೂಡೇ ಹಾಗೆ ಗಿಲ್ಲಿದು. ನೀನು ನಾವು ಸೀರಿಯಲಲ್ಲೆಲ್ಲ ನೋಡುವಾಗ ನೀನೇ ಬೇರೆ ಥರ, ಹೊರಗಡೆ ನೋಡುವಾಗ ಬೇರೆ ಥರ. ನೀನು ಅಲ್ಲಿರೋದು ನೋಡಿದ್ರೆ ನೀನೇ ಡೂಪ್ಲಿಕೇಟ್ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಏನು ಬಂದಿದೆಯಪ್ಪ ಇವನಿಗೆ, ಯಾಕೆ ಈಗ ಆಡ್ತಾ ಇದ್ದಾನೆ ಅಂತ. ಕೂಗಾಡ್ತೀಯ, ಅರ್ಚಾಡ್ತೀಯ, ಕಿರ್ಚಾಡ್ತೀಯ, ಬಾಯ್ ಬಡ್ಕೊತೀಯ ಹೆಣ್ಮಕ್ಳಕ್ಕೆ ಇಂಥ ಜೋರಾಗಿ. ಹೆಣ್ಮಕ್ಳು ಕೂಗಾಡಿದ್ರೆ ಅಯ್ಯೋ ಬಜಾರಿಗಳು ಯಾರಪ್ಪ ಅವ್ರ ಬಾಯಿ ಕೈ ಹಾಕಿದ್ದು ಅಂತಾರೆ. ಒಬ್ಬ ಗಂಡಸು ಹೆಂಗಸ್ರ ಜೊತೆ ನಿಂತ್ಕೊಂಡು ಬೆಬ್ಬೆ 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 ಕೂಗಾಡಿದ್ರೆ ಯಾವ ಲೆವೆಲಲ್ಲಿ ನಿನ್ನ ನೋಡ್ತಾರೆ ಅಂತ ಒಂಚೂರು ಯೋಚನೆ ಮಾಡಿಬಿಟ್ಟು ಮಾತಾಡು. ಹೋಗಿರೋದು ಆಟ ಆಡೋಕ್ಕೆ, ನೆಟ್ಟಾಗ ಆದರೆ ಆಟ ಆಡ್ಕೊಂಡು ಬಾ, ಆಗಿಲ್ಲ ಅಂದರೆ ನಿಂದಿಷ್ಟೇ ಹಣೆ ಬರ ಅಂತ ನೀಟಾಗಾದರೂ ಹೊರಗೆ ಬಾ. ಆ ಮಲ್ಲಮ್ಮ ಎಲ್ಲ ಬಂದ್ರಲ್ಲ ಹಂಗೆ ಜನ ಒಂಚೂರು ಬೆಲೆ ಆದರೂ ಕೊಡ್ತಾರೆ. ನೀನು ಹಿಂಗೆ ಮ್ಯಾಂಗ್ಳೂರ್ ಕನ್ನಡ ಸ್ಲ್ಯಾಂಗ್ ಲ್ಯಾಂಗ್ವೇಜ್ ಎಲ್ಲ ಯೂಸ್ ಮಾಡಿ ಹೀಗೀಗೆ ಆ್ಯಕ್ಟ್ ಮಾಡಿ ಮಾತಾಡ್ತೀಯಲ್ಲ, ಬಿಡ್ತಾರ ಹೊರಗೆ ಬಂದರೆ ನಿನ್ನ ಮ್ಯಾಂಗ್ಳೂರವರು ಬಿಡ್ತಾರೆ ಅಂದ್ಕೊಂಡಿದ್ದೀಯ? ಈ ಥರನೇ ರಾಂಗ್ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಕೊಂಡಿದ್ರೆ. ಆಟ ಆಟ ಥರ ಇರಬೇಕು, ಮಾತು ಮಾತು ಥರ ಇರಬೇಕು, ವ್ಯಕ್ತಿತ್ವ ವ್ಯಕ್ತಿತ್ವ ಥರ ಇರಬೇಕು. ಅದು ಬಿಟ್ಟರು ಇಲ್ಲದೆ ಇರೋದೆಲ್ಲ ನೀನು ಪೋಟ್ರೆ ಮಾಡ್ಕೊಳ್ಳೋಕೆ ನೋಡಿದ್ರೆ ಏನರ್ಥ? ಡೂಪ್ಲಿಕೇಟಲ್ಲಿ ಡಬಲ್ ಡೂಪ್ಲಿಕೇಟು, ಫೇಕಲ್ಲಿ ಡಬಲ್ ಫೇಕ್ ನೀನು. ಅದು ಎಲ್ಲರಿಗೂ ಗೊತ್ತಿದೆ. ಎಲ್ಲ ಬಕೆಟ್ ಹಿಡ್ದಾದ್ಮೇಲೆ ಈಗ ಅಶ್ವಿನಿನ ಹಿಡ್ಕೊಂಡಿದೀಯ. ಅವಳ ಬುಡ ಉಳಿಸ್ಕೊಳ್ಳೋಕೆ ಅವಳೇ ಪರದಾಡ್ತಾ ಇದ್ದಾಳೆ, ಹೆಂಗಪ್ಪ ಏನಪ್ಪ ಅಂತ ಹೇಳಿ. ಈಗ ಅವಳಿಂದ ಬಿದ್ಕೊಂಡು ಮ್ಯಾ ಮ್ಯಾ ಮ್ಯಾಮ್ ಅಂತಿದೀಯ. ಗೊತ್ತಲ್ಲ ಜಾನ್ವಿ ಅವಳು ಯಾವ ಥರ ಇದ್ದರು, ನಿನ್ನೆ ಏನಾಯಿತು ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್ ನೋಡಿ, ನಾನು ಎರಡು ವೀಡಿಯೋನಲ್ಲಿ ನಾನು ಹೇಳಿದ್ದೆ, ಇವ್ರದ್ದು ಫೇಕ್ ಇದು, ಸುಮ್ಮನೆ ಕಿರ್ಚಾಡ್ಕೊಂಡು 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 ಎಲ್ಲಿಗೆ ಬಂತು. ಅದಕ್ಕೆ ಹೇಳೋದು, ಯಾರನ್ನು ಕೂಡ ನಂಬಬಾರ್ದು. ನಮ್ಮ ಕೈ ನಮ್ಮ ತಲೆಗಿರಬೇಕು, ನಂಬಬೇಕು, ನಂಬಿಕೆ ಇರಬೇಕು. ಪೂರ್ತಿ ಅವರಿಗೆ ನಂಬಿಕೊಂಡು ಅವ್ರ ಕಡೆಯಿಂದ ನಾವಿದಾಗೋಕೆ ನೋಡೋಕೆ ಹೋಗ್ಬಾರ್ದು.
ನಾನು ದೃಢವಾಗಿದ್ದೀನಾ, ನಾನು ಕರೆಕ್ಟ್ ಇದ್ದೀನಾ, ನಾನು ಯಾರ ಡಿಪೆಂಡೆಂಟು ಬೇಡ, ಏನು ಬೇಡ, ನಾನು ಬಂದಿರೋದು ಒಬ್ಬಳೇ ಆಟ ಆಡೋಕ್ಕೆ, ನಾನು ಒಬ್ಬಳೇ ಆಟ ಆಡ್ಕೊಂಡು ಹೋಗ್ತೀನಿ ಅನ್ನೋಂಗಿರಬೇಕು. ಇಲ್ಲಿ ಫ್ರೆಂಡ್ಶಿಪ್ ಹೆಸರಲ್ಲಿ ಬೇಳೆ ಬೇಯಿಸ್ಕೊಳ್ಳೋದೆಲ್ಲ ಹೆಂಗಾಯ್ತು ನಿನ್ನೆ? ಅಷ್ಟು ಚೆನ್ನಾಗಿದ್ದವರು ಮತ್ತು ಡ್ರೆಸ್ಸಿಂಗ್ ರೂಮಲ್ಲಿ ಮೈಕ್ ಇಲ್ಲದೆ ಇರುವಾಗ ನಾವು ಮಾತಾಡ್ಕೊಂಡ್ವಿ, ಸ್ವಲ್ಪ ದೂರ ದಿನ ದೂರ ಇರೋ ಥರ ನಾವು ಆ್ಯಕ್ಟ್ ಮಾಡೋಣ ಅಂದ್ಕೊಂಡು ಅವ್ರ ಬಾಯಿಂದನೇ ಬಂತು. That is Bigg Boss house. 50 lakh ರೂಪಾಯಿಗಾಗಿ ಏನ್ರೇ ತಾಯಿರ ಒಬ್ಬೊಬ್ಬರು ಒಂದೊಂದು ಅವತಾರಗಳಾಡ್ತೀರ. ಅಯ್ಯೋ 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 ದೇವ್ರೇ, ನಿಮ್ಮನ್ನು ನೋಡೇ ಬಿಗ್ ಬಾಸಿಗೆ ಹೋಗಿ ಈ ಸಲ ಎಪಿಸೋಡ್ ನೋಡೆ ಫ್ರೆಂಡ್ಸ್. ಬಿಗ್ ಬಾಸ್ ಮನೆಗೆ ತುಂಬ ಆಸೆಗಳಿಂದ ಇರ್ತಾರಲ್ಲ, ಹೋಗಬೇಕು ಆಡಬೇಕು ಅಂತ. ಈ ಎಪಿಸೋಡ್ ನೋಡೇ ಕಲ್ತ್ಕೋಬೇಕು, ಯೋಚನೆ ಮಾಡಬೇಕು, ಬಿಗ್ ಬಾಸ್ಗೆ ಹೋಗ್ಬೇಕೋ ಬೇಡವಾ ಏನು ಎಂತು ಅನ್ನೋದನ್ನು. ಇವರ ಅವತಾರಗಳನ್ನ ನೋಡಿದ್ರೆ ನನಗನ್ಸುತ್ತೆ ನಮ್ಮ ರಕ್ಷಿತಾ ಸೂಪರಾಗಿ ಆಡ್ತಾ ಇದ್ದಾರೆ. ಎಲ್ಲರೂ ಕಾವ್ಯ ಇರಲಿ, ಸ್ಪಂದನ ಇರಲಿ, ಸ್ವಲ್ಪ ಸ್ವಲ್ಪ ಬದಲಾಗ್ತಾ ಇದ್ದಾರೆ. ಈ ಬದಲಾಗದೇ ಇರೋ ಕೆಟ್ಟ ಹುಳಗಳು ಅವರು ಒಳಗಿರೋದನ್ನು ಈ ಥರ ಹೊರಗಾಕ್ತಾ ಇದ್ದಾರೆ. ಟುಡೇ ಎಪಿಸೋಡಲ್ಲಿ ನಮ್ಮ ಧ್ರುವಂತ್ ಅವರು ಸಗಣಿ ನೀರು ಹಾಕಿಸ್ಕೊಂಡಾಯಿತು, ಇನ್ನು ಕಸ ಹಾಕಿದ್ದಾರೆ. ಅದು ಪ್ರೋಮೋ ನೋಡಿದೆ ನಾನು, ಅವನ ಬುದ್ಧಿಗೆ ಅದು ಕರೆಕ್ಟಾಗಿದೆ. ನನಗೇನು ಅಯ್ಯೋ ಅನ್ನಿಸ್ತಾನೂ ಇಲ್ಲ, ಏನಿಲ್ಲ. ಸಗಣಿ ನೀರು ಏನಿಲ್ಲ, ನಿನ್ನ ಕರ್ಮ ಎಲ್ಲ ಅದರಲ್ಲಾದರೂ ಸ್ವಲ್ಪ ಪರಿಶುದ್ಧ ಮಾಡ್ಕೊ, ನೀಟಾಗಿ ಆಡು. ಜೀವನದಲ್ಲಿ ಹಂಗಿದ್ದೆ ಹಿಂಗಿದ್ದೆ ನೊಂದೆ ಬೆಂದೆ ಸತ್ತೆ ಅಂತೀಯ, ಇಲ್ಲಾದರೂ ಸ್ವಲ್ಪ ನಿನ್ನ ಮೈಂಡನ್ನು ಪರಿಪಕ್ವ ಮಾಡ್ಕೋ, ಪರಿಪೂರ್ಣನಾಗಿ ಹೊರಗೆ ಬಾ. ಅದು ಬಿಟ್ಬಿಟ್ಟು ಆಯಿತಾ, ನಾನೇದು ನಿಂದ ಹರಿಕತೆ ನಿಂದ ಹಿಂದೆ ಆಗಿದ್ದನ್ನೆಲ್ಲ ಕಟ್ಕೊಂಡು ಯಾರಿಗೆ ಏನಾಗಬೇಕಾಗಿದೆ? ಈಗ ಹೆಂಗೆ ಬಂದಿದೀಯ ಹಂಗೆ ಆಡು. ಹೋಗಿ ಬಂದು ಯಾಕೆ ಆ ಹುಡುಗಿಗೂ ಗಿಲ್ಲಿಗೂ ಕಾಲೆಳಿತೀಯ? ದೊಡ್ಡ ಬಿಲ್ಡಪ್. ಹಾಗೆ ನೀನು ಆಡೋದು ನೋಡಿದ್ರೆ ಇನ್ನೂ ಎಂತೆಂಥ ದೊಡ್ಡ ದೊಡ್ಡ ಹೀರೋಗಳು ಏನೇನು ಸಾಧನೆ ಮಾಡಿದವ್ರವ್ರೆ, ಅವರೆಲ್ಲ ಹೇಗೆ ಆಡಬೇಕು? ನಿನ್ನ ಥರ ಆಡ್ತಾರ? ನಿನ್ನ ಥರ ಹಿಂಗೆ ಅರ್ಧಂಬರ್ಧ ಕೊಡ್ಪಾನ ಆಯಿತಾ? ಅರ್ಧ ಬಿಂದಿಗೆ ನೀನು ಹಿಂಗೆ ಆಡೋದು, ಅರ್ಧ ಬಿಂದಿಗೆ ತುಂಬಿದ ಕೊಡ ಹಂಗೆ ಇರುತ್ತೆ. ನೀನು ಅರ್ಧ ಬಿಂದಿಗೆ ಆಗೋಗ್ಬಿಟ್ಟಿದೀಯ ಆಯಿತಾ? ಫಸ್ಟು ನಿನ್ನನ್ನು ನೀನೇನು ಅನ್ನೋದು 5 ನಿಮಿಷ ಮೂಲೆಲ್ಲೋ ಕೂತ್ಕೊಂತೀಯಲ್ಲ, ಯಾರಾದ್ರೂ ಏನಾರು ಅಂದರೆ ಒಬ್ರ ಮೇಲೊಬ್ರು ಚಾಡಿ ಹೇಳ್ಕೊಂಡು ಸ್ವಲ್ಪ ಯೋಚನೆ ಮಾಡು. ನಾನು ಬಂದಿರೋದು ನನಗಾಗಿ, ನನ್ನ ಸ್ವಂತ ಪರಿಶ್ರಮದಿಂದ ಇವ್ರನ್ನೆಲ್ಲ ಕಟ್ಕೊಂಡು ನನಗೇನಾಗಬೇಕು, ಆಟ ಆಡ್ತೀನಿ ಹೋಗ್ತೀನಿ, ಯಾರು ನಿನಗೇನಂದರೆ ಏನೋ ಏನು ಬಿಟ್ಟರೆ ಏನೋ, ಅದನ್ನೆಲ್ಲ ತೊಗೊಬಂದು ಯಾರ್ದೋ ಮೇಲೆ ಯಾಕೆ ಟಾರ್ಗೆಟ್ ಮಾಡೋಕೆ ಹೋಗ್ತೀಯ? ಜನಗಳಿಗೆ ಎಷ್ಟು ಕೆಟ್ಟದಾಗ ಅನ್ನಿಸ್ತಾ ಇದೆಯಾ ನೀನು ಗೊತ್ತಾ? ಹೆಂಗೆ ನೋಡ್ತಿದ್ದಾರೆ ನಿನ್ನ ಗೊತ್ತಾ? ಹೋಗ್ಲಿ, ನಿನ್ನ ತಮ್ಮನ ಮದುವೆ ಆಯಿತು ಅಂತೀಯ, ಪೇರೆಂಟ್ಸ್ ಅಂತೀಯ, ಅವರೆಲ್ಲ ನಿನ್ನ ನೋಡಿದ್ರೆ ಹೆಂಗೆ ಕಾಣಿಸ್ಕೊಂತೀಯ ನೀನು? ನೀನು ಇನ್ನೂ ತಿನ್ನಬೇಕಿತ್ತು ಮೆಣಸಿನ್ಕಾಯಿ. ಇವನೊಬ್ಬ ಕಾಕ್ರೋಚ್, ಒಬ್ಬ ಕಳ್ಳ, ಕಳ್ಳಾಟ ಆಡ್ಕೊಂಡು ಬೀಜನ ಈಗ ಉದುರಿಸ್ತಿದ್ದಾನೆ. ಯಾರೋ ವಿಡಿಯೋದಲ್ಲಿ ನೋಡಿದೆ ಫ್ರೆಂಡ್ಸ್ ನಾನು, ತುಂಬ ಕಷ್ಟವಾದ ಇದು ಕೊಟ್ಟಿದ್ದಾರೆ, ಬೇಡದಿತ್ತು, ಮೆಣಸಿನ್ಕಾಯಿ ತಿಂದರೆ ಹೆಲ್ತ್ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಯಾರೋ ವಿಡಿಯೋನಲ್ಲಿ ಹೇಳ್ತಾ ಇದ್ರು.
ಅದು ಅವರ ಕೆಪಾಸಿಟಿ. ಏನು ಸುಮ್ಮನೆ ಕೊಟ್ಬಿಡ್ತಾರ, ತಗೋ ಬಾ ನೀನು ಗೆದ್ದೋಗ್ಬಿಡು ಅಂತ ಹೇಳಿಬಿಟ್ಟು? 50 ಲಕ್ಷ ರೂಪಾಯಿ ಕೊಟ್ಟವರು ಅಷ್ಟೇ ಕಠಿಣವಾದ ಟಾಸ್ಕ್ಗಳನ್ನೂ ಕೊಡ್ತಾರೆ, ಎಲ್ಲವೂ ಕೊಡ್ತಾರೆ. ಸುಮ್ಮನೆ ಕೊಡೋಕ್ಕೇನು ಅವ್ರಿಗೆ ಹುಚ್ಚಿಡ್ದಿದೆಯಾ? ಮೆಣಸಿನ್ಕಾಯಿ ತಿನ್ನೋ ಅಷ್ಟು ಕೆಪಾಸಿಟಿ ಇಲ್ಲ ಅಂದರೆ ತಿನ್ನಬೇಡಿ ಬಿಡಿ, ಟಾಸ್ಕಿಂದ ಹೊರಗಡೆ ಬನ್ನಿ, ನಂಗೆ ಆಗಲ್ಲ ಅಂತ ಹೇಳಿ ಅವ್ರು ಕೊಡ್ತಾರೆ. ಏನು ಬಾವಿಗೆ ಬೀಳು ಅಂತಾರೆ, ಕೆಪಾಸಿಟಿ ಇದ್ದರೆ ಬಾವಿಗೆ ಬೀಳಿ, ಇಲ್ಲ ಬೇಡ ನಂಗೆ ಆಗಲ್ಲ ಬಿಟ್ಟಾಕಿ. ಅವ್ರೇನು ಕುತ್ತಿಗೆ ಹಿಡಿದು ತಳ್ತಾ ಇಲ್ಲಲ್ಲ, ಏನು ಬಾಯಿನ ಆ ಮಾಡಿ ತಿನ್ನು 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 ಅಂತ ಬಿಗ್ ಬಾಸ್ ಅವ್ರೇನು ತಿನ್ನಿಸ್ತಾ ಇಲ್ಲಲ್ಲ. ಹೇಳಿದ್ದಾರೆ ತಿನ್ನೋಕ್ಕಾದ್ರೆ ತಿನ್ಬೋದು, ಆಗಿಲ್ಲ ಅಂದರೆ ಬಿಡ್ಬೋದು ಅಷ್ಟೇ. ಟಾಸ್ಕಿಂದ ಹೊರಗೆ ಬರ್ತೀರಾ. ಈ ಕಡೆ ತಿನ್ನೋಕ್ಕೂ ಆಗಲ್ಲ, ಅದು ಆಗಲ್ಲ, ಇದು ಆಗಲ್ಲ ಅಂದರೆ ಬಿಗ್ ಬಾಸ್ ಮನೆ ಯಾಕೆ? ಏನಪ್ಪ, ನಾನಂತೂ ಹ್ಯಾಪಿ. ನಮ್ಮ ಅಶ್ವಿನಿ, ಧ್ರುವಂತ್, ಕಾಕ್ರೋಚ್ ಇವರೆಲ್ಲ ಮೆಣಸಿನ್ಕಾಯಿ ತಿಂದಿದ್ದು ನೋಡಿಬಿಟ್ಟು ನಾನಂತೂ ಹ್ಯಾಪಿ, ನಂಗೆ ತುಂಬ ಖುಷಿ ಆಯಿತು. ಈ ಥರ ಆದರೂ ಕೆಟ್ಟ ಕೆಟ್ಟ ಬುದ್ಧಿಗಳನ್ನ ಬಿಡಲಿ, ಎಲ್ಲರನ್ನೂ ಪ್ರೀತಿಯಿಂದ ನೋಡೋದು. ಈಗ ಕೆಟ್ಟದ್ದೇ ಮಾಡ್ಕೊಂಡೋದ್ರೆ ಲಾಸ್ಟಿಗೆ ಏನಾಗುತ್ತೆ ಅನ್ನೋದನ್ನು ಇವ್ರನ್ನ ನೋಡೇ ಕಲಿಬೇಕು. ಓಕೆ ಫ್ರೆಂಡ್ಸ್, ನಿನ್ನೆ ಎಪಿಸೋಡಲ್ಲಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನ್ನ ಕಮೆಂಟ್ ಮೂಲಕ ನೀವು ತಿಳಿಸಿ. ನಿಮ್ಮ ಕಮೆಂಟ್ಗಾಗಿ ನಾನು ಎದುರು ನೋಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಹೀಗೆ ಇರಲಿ. Okay, bye, take care, love you all. Justice for Soujanya.